ಬೆಳಗಾವಿ: ಮಗು ಮಾರಾಟ ಮಾಡಿದ್ದ ನಾಲ್ವರ ಬಂಧನ: ಎಸ್ಪಿ. ಎರಡನೇ ಮದುವೆ ನೆಪವೊಡ್ಡಿ 7 ವರ್ಷದ ಗಂಡು ಮಗುವನ್ನು ಮಾರಾಟ ಮಾಡಿದ್ದ ಪ್ರಕರಣಕ್ಕೆ ಸಂಬಂಧಿಸಿದ ನಾಲ್ವರು ಆರೋಪಿಗಳನ್ನು ಹುಕ್ಕೇರಿ ಠಾಣೆ ಪೊಲೀಸರು ಬಂಧಿಸಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಸೋಮವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರದ ಲಕ್ಷ್ಮೀ ಗೋಲ್ಬಾಮಿ, ಸದಾಶಿವ ಮಗ್ದುಮ್, ಅನುಸೂಯಾ ದೊಡ್ಮನಿ, ಮಹಾರಾಷ್ಟ್ರದ ಕೊಲ್ಲಾಪುರದ ಸಂಗೀತಾ ಸಾವಂತ್ ಬಂಧಿಸಲಾಗಿದೆ ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
ನಮ್ಮ ಹುಕ್ಕೇರಿ ಪೊಲೀಸರ ತಂಡ ಒಂದು ಒಳ್ಳೆಯ ತನಿಖೆ ಮಾಡಿ ಮಾರಾಟವಾದ ಒಂದು ಮಗುವನ್ನು ಪತ್ತೆ ಹಚ್ಚಿ ಅವರ ತಾಯಿಗೆ ಮಗುವನ್ನು ಕೊಡಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣ ತುಂಬ ವಿಚಿತ್ರ ಹಾಗೂ ಘೋರವಾದದ್ದು. ಈ ಪ್ರಕರಣದಲ್ಲಿ ಎರಡನೇ ಮದುವೆ ನೆಪ ಒಡ್ಡಿ, ನೀವು ಗಂಡ ಹೆಂಡತಿ ಸುಖವಾಗಿರಿ ಅಂತ ಹೇಳಿಬಿಟ್ಟು ಮದುವೆ ಮಾಡಿಸಿರ್ತಕ್ಕಂಥ ದಲ್ಲಾಳಿ ಆ ಮಗುವನ್ನು ನಾನು ನೋಡ್ಕೋತೀನಿ ಅಂತ ಹೇಳಿಬಿಟ್ಟು ಮಗುವನ್ನು ತೆಗೆದುಕೊಂಡು ಹೋಗಿ ಮಗುವನ್ನು ಮಾರಾಟ ಮಾಡ್ತಾರೆ. ತುಂಬ ಸೂಕ್ಷ್ಮವಾದ ವಿಚಾರ ಕೂಡ. ಮಗುವನ್ನು ಕಳೆದುಕೊಂಡ ತಾಯಿ ಸುಮಾರು 3 ತಿಂಗಳ ನಂತರ ಮತ್ತೆ ನನ್ನ ಮಗು ಬೇಕು, ನಾನು ನನ್ನ ಮಗುನ ನಾನೇ ಸಾಕೋತೀನಿ ಅಂತ ಹೇಳಿ ಈ ಮುಂಚೆ ಯಾರಿಗೆ ಕೊಟ್ಟಿರ್ತಾಳೆ, ಲಕ್ಷ್ಮಿ ಅನ್ನುವಂಥ ಒಂದು ಮಹಿಳೆಗೆ ಕೊಟ್ಟಿರ್ತಾಳೆ. ಈ ಲಕ್ಷ್ಮಿ ಯಾರಂತಂದ್ರೆ ಈಗಾಗಲೇ
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80 ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.